ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಇತ್ತೀಚಿನ ದಿನಮಾನಗಳಲ್ಲಿ ತಾವೆಲ್ಲರೂ ಕೂಡ ಕಂಡಿರುವಂತೆ ಅಗ್ರಿಗೇಟರ್ ಕಂಪನಿಗಳು ಹುಟ್ಟಿದ ನಂತರದಲ್ಲಿ ಚಾಲಕ ವರ್ಗದಲ್ಲಿ ಆಗ್ತಿರ್ತಕ್ಕಂತಹ ಅನ್ಯಾಯಗಳ ವಿರುದ್ಧವಾಗಿ, ಉದಾಹರಣೆಗೆ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ತನ್ನ ಸ್ವಾಧೀನದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದಾಗ್ಬೋದು, ಇದರ ಜೊತೆಯಲ್ಲಿ ಫ್ಲೀಟ್ನ ಹೆಸರಿನಲ್ಲಿ ಹಲವಾರು ವಾಹನಗಳನ್ನು ತನ್ನ ಸಂಸ್ಥೆಯ ಅಧೀನದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ತಾವುಗಳೆಲ್ಲರೂ ಕೂಡ ಗಮನಿಸಿರ್ತೀರ. ಇಂತಹ ವಿಚಾರಗಳು ಬಂದಂತಹ ಸಂದರ್ಭಗಳಲ್ಲಿ ತಾವುಗಳು ನಿಮ್ಮ ಸ್ವಂತ ಉದ್ಯಮಗಳು, ಈಗೇನು ತಾವೆಲ್ಲರೂ ಕೂಡ ಒಂದೊಂದು ವಾಹನಗಳನ್ನು ಹಾಕ್ಕೊಂಡಿದ್ದೀರಾ, ನೀವೆಲ್ಲರೂ ಕೂಡ ಸ್ವಂತ ಉದ್ಯಮಗಳಾಗಿ ಪರಿವರ್ತನೆ ಆಗಿದ್ದರೂ ಕೂಡ ಇತ್ತೀಚೆಗೆ ಸರ್ಕಾರಗಳೇ ಆಗಬಹುದು ಮತ್ತು ರೆಡ್ ಕಾರ್ಪೆಟ್ ಕಂಪನಿಗಳೇ ಆಗಬಹುದು, ಇವೆಲ್ಲವೂ ಕೂಡ ನಿಮ್ಮನ್ನು ಎಷ್ಟು ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ ಅಂದರೆ, ಎಷ್ಟೋ ಜನ ಚಾಲಕರುಗಳು ಸಿಕ್ಕಿದಂಥ ಸಂದರ್ಭಗಳಲ್ಲಿ ಹೇಳೋದು ಒಂದೇ ಮಾತು, ಬೆಂಗಳೂರಿನಂಥ ನಗರದ ಸಹವಾಸವೇ ಬೇಡ ಅನ್ನುವಷ್ಟು ಮಟ್ಟಕ್ಕೆ, ಕುಗ್ಗಿ ಹೋಗುವಷ್ಟು ಮಟ್ಟಕ್ಕೆ ಈ ಒಂದು ಚಾಲಕ ವರ್ಗ ಬಂದು ನಿಂತಿದೆ ಅಂದರೆ ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಅದು ಸರ್ಕಾರದ ವೈಫಲ್ಯತೆಗಳು ಮತ್ತು ಕೇಂದ್ರ ಸರ್ಕಾರ ಆಗಾಗ ಬದಲಾವಣೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಜೊತೆಯಲ್ಲಿ ಪರಿಸರದ ಹೆಸರಿನಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನು ಎಗ್ಗಿಲ್ಲದೆ ರಸ್ತೆಗಳಲ್ಲಿ ತುಂಬ್ತಾ ಇರೋದು ಕೂಡ ಇದಕ್ಕೆ ಒಂದು ಕಾರಣವಾಗ್ತದೆ. ತಾವೆಲ್ಲರೂ ಕೂಡ ರಸ್ತೆಗಳಲ್ಲಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ತಾವುಗಳು ನೋಡಿರ್ಬೋದು, ಎಲೆಕ್ಟ್ರಿಕ್ ವಾಹನಗಳು ಅದಕ್ಕೆ ರಿಜಿಸ್ಟ್ರೇಷನ್ನೇ ಇರೋದಿಲ್ಲ ಕೆಲವೊಂದು ವಾಹನಗಳಿಗೆ. ಕೆಲವೊಂದು ವಾಹನಗಳಿಗೆ ಮುಂಭಾಗದಲ್ಲಿ ನಂಬರ್ ಪ್ಲೇಟ್ ಇದ್ದರೆ ಹಿಂಭಾಗದಲ್ಲಿ ನಂಬರ್ ಪ್ಲೇಟ್ಗಳಿರೋದಿಲ್ಲ. ಇಂತಹ ಎಲ್ಲ ಸುಸಂದರ್ಭಗಳನ್ನು ತಾವುಗಳು ನೋಡಿರ್ಬೋದು. ಜೊತೆಗೆ ಈ RTO ಇಲಾಖೆಯು ಕೂಡ ಎಷ್ಟು ವೈಫಲ್ಯತೆಯನ್ನು ಹೊಂದಿದೆ ಅಂದರೆ, ತಮ್ಮ ಅಧೀನದಲ್ಲಿ ವಾಹನಗಳ ರಿಜಿಸ್ಟ್ರೇಷನ್ ಆಗಿ ಆದಾಯ ಮೂಲವನ್ನು ಮಾತ್ರ ನೋಡ್ತಾ ಇದ್ದಾರೋ ವಿನಃ ಒಂದು ನಗರಕ್ಕೆ ಬೇಕಾದಂತಹ ಮೂಲ ಸೌಕರ್ಯಗಳೇನು, ಜನಸಂಖ್ಯೆಯ ಆಧಾರದಲ್ಲಿ ಎಷ್ಟು ವಾಹನಗಳು ನಗರದಲ್ಲಿರಬೇಕು, ಇವು ಯಾವುದೇ ಅಂಶಗಳನ್ನು ಅವರು ಪರಿಗಣನೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಜೊತೆಗೆ ಎಲೆಕ್ಟ್ರಿಕ್ ವಾಹನಗಳ ಜೊತೆಯಲ್ಲಿ ಅಷ್ಟೇ ದೊಡ್ಡ ಮಟ್ಟಕ್ಕೆ ನಿರುದ್ಯೋಗ ಸೃಷ್ಟಿಯೂ ಕೂಡ ಎಲ್ಲೋ ಒಂದು ಕಡೆ ದುಡಿದು ತಿನ್ನುವಂತಹ ವ್ಯಕ್ತಿಗಳಿಗೆ ವೇದಿಕೆ ಆಗಿರ್ತಕ್ಕಂತಹ ಸಾರ್ವಜನಿಕ ಸೇವೆಯ ಕ್ಯಾಬ್ ಸರ್ವಿಸ್ ಆಗ್ಬೋದು ಮತ್ತು ಆಟೋ ರಿಕ್ಷಾ ಸರ್ವಿಸ್ ಆಗ್ಬೋದು, ಇವೆರಡನ್ನೂ ಕೂಡ ಅತಿ ಹೆಚ್ಚಾಗಿ ಜನ ಅವಲಂಬನೆ ಕೂಡ ಆಗ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಹೊರಭಾಗದಿಂದ ಬರ್ತಕ್ಕಂತಹ ಜನಗಳಿಗೆ, ಈಗ ಕರ್ನಾಟಕವನ್ನು ಹೊರತುಪಡಿಸಿ ಉತ್ತರ ಭಾರತದ ಅತಿ ಹೆಚ್ಚು ಜನ ಬೆಂಗಳೂರಿನಂತಹ ನಗರಕ್ಕೆ ವಲಸೆ ಬರ್ತಾ ಇರೋದನ್ನು ಕೂಡ ಇಲ್ಲಿ ಎಷ್ಟೋ ಜನ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ನೇರವಾಗಿ ಚಾಲಕ ವೃತ್ತಿಗೆಯನ್ನೇ ಅವ್ರಿಗೆ ತಗೊಂಡು ಬರ್ತಾ ಇರೋದು ಕೂಡ ನಮಗೆ ಅಷ್ಟೇ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡ್ತಾ ಇದೆ. ಇವತ್ತು ವಿಚಾರ ಏನು ತಗೊಂಡು ಬಂದು ಅಂದರೆ, ಇವೆಲ್ಲ ಇಷ್ಟು ದೊಡ್ಡ ಸಮಸ್ಯೆಗಳನ್ನು ಒಂದು ವೇದಿಕೆಯ ಒಳಗಡೆ ತಗೊಂಡು ಬಂದು ಚರ್ಚೆ ಮಾಡಬೇಕು. ಈ ಸರ್ಕಾರ ತೆಗೆದುಕೊಂಡು ಬರುವಂತಹ ನೀತಿಗಳ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಬೇಕು ಅಂದರೆ ನಿಮ್ಮದೇ ವಲಯದ ಸಂಘ ಸಂಘಟನೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಸಂಘಟನೆಗಳ ಕರ್ತವ್ಯಗಳು ಹಲವಾರು ಆಯಾಮಗಳಲ್ಲಿ ನಿಮಗೆ ನ್ಯಾಯವನ್ನು ಕೊಡಿಸುವಷ್ಟು ಮಟ್ಟಕ್ಕೆ ಒಂದು ವೇದಿಕೆಯಾಗಿ ಸೃಷ್ಟಿಯಾಗಬೇಕಾದಂಥದ್ದು. ನನ್ನ ಒಂದು 3-3.5 ವರ್ಷದ ಅನುಭವದಲ್ಲಿ ಹೇಳೋದಾದರೆ, ಸಂಘಟನೆಗಳು ತನ್ನ ಸ್ವಂತ ಬಳಕೆಗೆ ಅತಿ ಹೆಚ್ಚಾಗಿ ಬಳಕೆ ಆಗ್ತಾ ಇರ್ತಕ್ಕಂಥದ್ದು ದುರಂತ. ಇದು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಕ್ಕಂಥದ್ದನ್ನು ತಾವು ಊಹೆ ಮಾಡೋದಕ್ಕೂ ಕೂಡ ತುಂಬ ಕಷ್ಟವಾಗುತ್ತೆ. ಚಾಲಕರ ಪರವಾಗಿ ಚಾಲಕರಿಗೆ ಬರುವಂತಹ ನೀತಿಗಳ ವಿರುದ್ಧವಾಗಿ ಸರ್ಕಾರಗಳು ಚಾಲಕರ ವಿರುದ್ಧವಾಗಿ ಮಾಡುವಂತಹ ಯೋಜನೆಗಳು ಇವೆಲ್ಲವರಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕಾದಂಥವರು ತಮ್ಮ ಸ್ವಂತ ಏಳಿಗೆಗೆ ಸ್ವಂತ ಉದ್ಯಮಿಗಳ ಚಾಲಕರುಗಳನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಬೈಕ್ ಟ್ಯಾಕ್ಸಿನೇ ವಿಚಾರವನ್ನು ತಾವು ತೆಗೆದುಕೊಂಡ್ರೆ, ಪ್ರಪ್ರಥಮ ಬಾರಿಗೆ ಬೈಕ್ ಟ್ಯಾಕ್ಸಿ ಬಂದಂಥ ಸಂದರ್ಭಗಳಲ್ಲಿ ಅವತ್ತೂ ಕೂಡ ಹಲವಾರು ವೇದಿಕೆಗಳಲ್ಲಿ ಅದರ ಬಗ್ಗೆ ಚರ್ಚೆಗಳನ್ನು ಮಾಡಿದ್ದೀವಿ, ಎಷ್ಟೆಲ್ಲ ಸಮಸ್ಯೆಗಳನ್ನು ತಂದಿಡುತ್ತೆ ಅಂತ. ಸತತವಾಗಿ 9 ವರ್ಷಗಳ ಕಾಲವೇ ಆಯಿತು, ಒಂದು ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಮೊಕದ್ದಮೆಯನ್ನು ಹೂಡಿ ಬೈಕ್ ಟ್ಯಾಕ್ಸಿಯ ವಿಚಾರವಾಗಿ ಯಾವುದೇ ಕಾರ್ಯಾಚರಣೆಗಳನ್ನ ಕೈಗೊಳ್ಳಬಾರದು ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ಅಂತೇಳಿ ಒಂದು ಸ್ಟೇ ತಗೊಂಡು ಬಂದಿದ್ದ ವಿಚಾರವನ್ನು ಇಟ್ಕೊಂಡು ಮಾತಾಡೋದಾದರೆ, 9 ವರ್ಷಗಳ ಕಾಲವಾದರೂ ಕೂಡ ಇದುವರೆಗೂ ನಮ್ಮ ಕಡೆಯಿಂದ ಒಂದೇ ಒಂದು ಸ್ಟೇಯನ್ನು ವೆಕೆಟ್ ಮಾಡ್ಸೋಕ್ಕಾಗಿಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾದ ಮಾತು. ಇವತ್ತು ಸಂಘಟನೆಗಳ ಒಳಗಡೆ ಅಸಂಘಟಿತ ವಲಯಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಇದ್ದರೂ ಕೂಡ ನಿಮ್ಮ ಹೋರಾಟಗಳನ್ನು ಕರ್ನಾಟಕ ಹೈಕೋರ್ಟ್ನಂತಹ ವೇದಿಕೆಗಳಲ್ಲಿ ಚರ್ಚೆಯಾಗುತ್ತೆ ಅಂದರೆ ಅದು ಸಂಘಟನೆಗಳ ಶಕ್ತಿ, ನಿಮ್ಮ ಒಂದು ಒಗ್ಗಟ್ಟು. ನಿಮ್ಮ ಒಂದು ಒಗ್ಗಟ್ಟು ಎದುರಾಳಿಗಳ ಬಾಯಲ್ಲಿ ಬರುತ್ತೆ ಅಂದರೆ ಅಷ್ಟು ಶಕ್ತಿಯುತವಾಗಿರುತ್ತೆ. ನೀವೆಲ್ಲರೂ ಕೂಡ ಇವತ್ತು ಸಂಘಟಿತರಾಗಿ ಇರುವಂತಹ ಶೇಕಡವಾರು 10% ಜನದಿಂದಲೇ ಈ ಒಂದು ಮಟ್ಟಕ್ಕೆ ಒಂದು ನ್ಯಾಯಯುತವಾದ ವೇದಿಕೆಯನ್ನು ಕಲ್ಪಿಸ್ಬೋದು ಅಂದರೆ, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳು ಕೂಡ ಜನಪರವಾಗಿದ್ದು, ಚಾಲಕರ ಪರವಾಗಿದ್ದು, ಚಾಲಕರಿಂದ ಏಳಿಗೆ ಕಂಡಂಥವರಾಗಿದ್ದಿದ್ರೆ ಇವತ್ತು ಚಾಲಕರು ನಿಮ್ಮನ್ನು ಎಲ್ಲೋ ಒಂದು ಕಡೆ ಬೆಳೆಸಿ ನಿಲ್ಲಿಸಿರೋರು. ಆದರೆ ಚಾಲಕರ ಹೆಸರೇಳಿ ಬಂದಂತಹ ತಾವುಗಳು ಇಡೀ ಚಾಲಕ ವರ್ಗಕ್ಕೆ ಹಂತ ಹಂತದಲ್ಲೂ ಕೂಡ ತೊಂದರೆ 1 to double ಆಗ್ತಾ ಹೋಗಿದೆಯೋ ವಿನಃ ಎಲ್ಲೂ ಕೂಡ ಅದು ಕಂಟ್ರೋಲ್ ಆಗಿದೆ ಅಂತ ನಮ್ಗನ್ನಿಸ್ತಾ ಇಲ್ಲ. ಇವತ್ತು ಹಲವಾರು ವಿಚಾರಗಳಲ್ಲಿ ನೋಡೋದಾದರೆ ಆಯಾಮಗಳು ಪ್ರತಿಯೊಂದನ್ನು ಕೂಡ ಚರ್ಚೆಗೆ ಯೋಗ್ಯವಲ್ಲದೆ ಇರ್ಬೋದು. ಆದರೆ ಕೆಲವು ವಿಚಾರಗಳನ್ನು ತೆಗೆದು ಚರ್ಚೆ ಮಾಡಿದಂತಹ ಸಂದರ್ಭಗಳಲ್ಲಿ ಹುಟ್ಟುವಂತಹ ಪ್ರಶ್ನೆ ಎಲ್ಲವೂ ಕೂಡ ಸಂಘಟಿತರ ನಿಮ್ಮಂತಹ ಕೆಲವು ನಾಯಕರ ಬಳಿಗೇ ಬಂದು ನಿಂತ್ಕೊಳ್ಳುತ್ತೆ ಅಂತಕ್ಕಂಥದ್ದು ಇವತ್ತು ಸಂಘಟನೆ ಕಟ್ಕೊಂಡಿರೋರಿಗೆ ಅಷ್ಟೇ ಬೇಸರದ ವಿಚಾರಗಳು. ಬೈಕ್ ಟ್ಯಾಕ್ಸಿಯ ವಿಚಾರವಾಗಿ ಒಂದು ಸ್ಟೇಯನ್ನು ತಮಗೆ ಇದುವರೆಗೂ ಕೂಡ ವೆಕೆಟ್ ಮಾಡ್ಸೋಕ್ಕಾಗಲಿಲ್ಲ ಅಂದರೆ ತಮ್ಮ ತಮ್ಮ ದೊಡ್ಡ ದೊಡ್ಡ ವೇದಿಕೆಗಳು, ತಮ್ಮ ತಮ್ಮ ದೊಡ್ಡ ದೊಡ್ಡ ಹಬ್ಬ ಹರಿದಿನಗಳು, ಇದೆಲ್ಲದಕ್ಕೂ ಕೂಡ ಬಳಕೆಯಾಗುವಂತಹ ಚಾಲಕರುಗಳು ಒಂದು ರೀತಿ ತಮ್ಮಗಳಿಗೆ ಡಸ್ಟ್ಬಿನ್ಗಳಾಗಿದ್ದಾರೆ.
ಇದು ಯಾವುದೇ ಸಂಘಟನೆಯ ಚಾಲಕರು ವಿರೋಧವನ್ನು ವ್ಯಕ್ತಪಡಿಸಿದರೂ ಕೂಡ ನಮಗೇನು ಬೇಸರ ಇಲ್ಲದೆ ಇರ್ತಕ್ಕಂತಹ ವಿಚಾರ. ಏಕೆ ಅಂದರೆ ಇದು ಒಬ್ಬ ವ್ಯಕ್ತಿಯ ವಿಚಾರವಲ್ಲ, ಇದು ಇಡೀ ಬೆಂಗಳೂರಿಗೆ ಸಂಬಂಧಪಟ್ಟದ್ದು ಬೈಕ್ ಟ್ಯಾಕ್ಸಿ ವಿಚಾರವೇ ಆದರೂ ಕೂಡ ಇವತ್ತು ಹಂತ ಹಂತವಾಗಿ ಜಿಲ್ಲಾವಾರು ಕೇಂದ್ರಗಳಿಗೂ ಕೂಡ ಕಾಲಿಡ್ತಿರ್ತಕ್ಕಂತಹ ಬೈಕ್ ಟ್ಯಾಕ್ಸಿಯ ವಿರುದ್ಧವಾಗಿ ಇಡೀ ಬೆಂಗಳೂರಿನ ರಾಜಧಾನಿಯಲ್ಲಿರ್ತಕ್ಕಂಥವರೇ ಏನೂ ಮಾಡೋಕ್ಕಾಗಿಲ್ಲ ಅಂದಮೇಲೆ ಜಿಲ್ಲಾವಾರು ಕೇಂದ್ರದಲ್ಲಿರ್ತಕ್ಕಂತಹ ಚಾಲಕರುಗಳು ಇನ್ನು ಯಾವ ರೀತಿಯ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅನ್ನೋದನ್ನು ತಾವುಗಳು ಅರ್ಥಕೋಬೇಕು. ಇವತ್ತು ಇನ್ನೇನು ಸಿಂಗಲ್ ಬೆಂಚಿನಿಂದ ಮುಕ್ತಾಯವಾಗಿ ಡಬಲ್ ಬೆಂಚಿನಲ್ಲೂ ಕೂಡ ಮುಕ್ತಾಯವಾಗಿ ಫೈನಲ್ ಹಂತಕ್ಕೆ ಬಂದು ನಿಂತಿದೆ. ತಾವೆಲ್ಲರೂ ಕೂಡ ಪಟಾಕಿ ಹೊಡೆಯೋದಕ್ಕೆ ಸಿದ್ಧರಾಗಿದ್ದೀರಾ ಅಂತಕ್ಕಂಥದ್ದು ಕೂಡ ಕೇಳ್ಪಟ್ಟಿದ್ದೀವಿ. ತಮ್ಮ ತಮ್ಮ ಆತ್ಮಸಾಕ್ಷಿಗಳನ್ನು ಪ್ರಶ್ನೆ ಮಾಡ್ಕೊಳ್ಳಿ ಮೊದಲು. ನಿಮ್ಮ ನಿಮ್ಮ ಆತ್ಮಸಾಕ್ಷಿಗಳಿಗೆ ಕರೆಕ್ಟಾಗಿ ನಾವು ನಡ್ಕೊಂಡಿದ್ದೀವಾ, ಚಾಲಕರುಗಳಿಗೆ ನ್ಯಾಯ ಕೊಡಿಸಿದೀವಾ ಅಂತಕ್ಕಂಥದ್ದನ್ನು ನಾವುಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ಕೆಲವು ನಾಯಕರುಗಳು ವೇದಿಕೆಗಳಲ್ಲಿ ಹೇಳಿದ್ದನ್ನು ಕೂಡ ಕೇಳಿದ್ದೀನಿ. ನಾವು ಅಸಂಘಟಿತ ವಲಯದ ಚಾಲಕರುಗಳಿಗೆ ಉತ್ತರ ಕೊಡೋದಕ್ಕೆ ಸಂಘಟನೆಗಳನ್ನ ಕಟ್ಕೊಂಡಿಲ್ಲ, ನಮ್ಮ ಸಂಘಟನೆಯಲ್ಲಿರ್ತಕ್ಕಂತಹ ಚಾಲಕರುಗಳಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ನಾವು ಸಂಘಟನೆಗಳನ್ನ ಕಟ್ಕೊಂಡಿದ್ದೀವಿ ಅಂತಕ್ಕಂತಹ ದೊಡ್ಡ ದೊಡ್ಡ ಭಾಷಣಗಳನ್ನು ಕೇಳಿದ್ದೀವಿ. ನಿಮ್ಮ ಆತ್ಮಸಾಕ್ಷಿಗೆ ತಾವುಗಳು ಒಳಪಟ್ಟು ಇದೇ ಒಂದು ಹೋರಾಟ ಮಾಡುವಂತಹ ಸಂದರ್ಭಗಳಲ್ಲಿ ಕೇವಲ ನಿಮ್ಮ ಸಂಘಟನೆಯ ಚಾಲಕರುಗಳ ಮಾತ್ರ ಹೋರಾಟಗಳಿಗೆ ಬಂದಿದ್ರ, ಇಲ್ಲ ಇಡೀ ಬೆಂಗಳೂರಿನಲ್ಲಿರ್ತಕ್ಕಂತಹ ಅಸಂಘಟಿತ ವಲಯದ ಚಾಲಕರು ಹೋರಾಟಕ್ಕೆ ಬಂದಿದ್ರ ಅನ್ನೋದನ್ನು ಕೂಡ ತಾವು ಮನಸ್ಸಿನಿಂದ ಅಂತರಾಳದಿಂದ ಯೋಚನೆ ಮಾಡಿ ಮಾತನಾಡಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ಉದ್ದೇಶ ಹೇಳ್ತಿರ್ತಕ್ಕಂಥದ್ದು ತಮ್ಗೆ ಅರ್ಥವಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಹಲವಾರು ಸಂಘ ಸಂಸ್ಥೆಗಳು ಯಾಕೆ ಸಂಘಟನೆಯ ಒಳಕ್ಕೆ ಚಾಲಕರುಗಳು ಬರುವುದಿಲ್ಲ ಅನ್ನುವ ವಿಚಾರದಲ್ಲೂ ಕೂಡ ಸಮೀಕ್ಷೆಗಳಾಗಿದೆ. ಆ ಸಮೀಕ್ಷೆಗಳಲ್ಲೂ ಕೂಡ ಇದೇ ವಿಚಾರಗಳು, ನಿಮ್ಮ ಒಗ್ಗಟ್ಟಿನ ಪ್ರದರ್ಶನ. ನಾವು ಒಂದನ್ನು ಕೇಳೋದಕ್ಕೆ ಇಷ್ಟಪಡ್ತೀವಿ, ಸಂಘಟನೆಯನ್ನ ಕಟ್ಕೊಳ್ತಕ್ಕಂಥದ್ದು ಸಮಾಜ ಸೇವಕರಾಗಿ ಸಂಘಟನೆಗಳನ್ನ ಕಟ್ಕೊಳ್ಬೇಕೋ ವಿನಃ ನಿಮ್ಮ ನಿಮ್ಮ ಉದ್ಧಾರಕ್ಕಾಗಿ ಸಂಘಟನೆಗಳನ್ನ ಕಟ್ಕೊಳ್ಬಾರ್ದು. ಯಾವುದೇ ಒಂದು ವಿಚಾರವನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧವೇ ಆಗಲಿ ಇಲ್ಲ ವ್ಯವಸ್ಥೆಯ ವಿರುದ್ಧವೇ ಆಗಲಿ ಹೋರಾಟವನ್ನ ಮಾಡಿದಾಗ ಅದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವವರೆಗೂ ಕೂಡ ಹೋರಾಟವನ್ನ ಮಾಡಬೇಕಾಗುತ್ತೋ ವಿನಃ ತಮ್ಮ ಒಳ ಒಪ್ಪಂದದಿಂದ ತಾರ್ಕಿಕ ಅಂತ್ಯ ಕಾಣಬೇಕಾದ ವ್ಯವಸ್ಥೆಯನ್ನ ಒಳ ಒಪ್ಪಂದದ ವ್ಯವಹಾರದಲ್ಲಿ ಮುಕ್ತಾಯಗೊಳಿಸಬಾರ್ದು ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯವಾದ ವಿಚಾರ. ಇವತ್ತಿನ ವಿಡಿಯೋದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಕಮೆಂಟ್ ಮುಖಾಂತರ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇದು ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟ ವಿಡಿಯೋವಲ್ಲ, ಇದು ಸಂಘ ಸಂಘಟನೆ ಅಂತ ಕಟ್ಕೊಂಡಿರ್ತಕ್ಕಂತಹ ಪ್ರತಿಯೊಬ್ಬರೂ ಕೂಡ ತಮ್ಮ ಆತ್ಮ ಸಾಕ್ಷಿಯನ್ನು ಪ್ರಶ್ನೆ ಮಾಡುವಂತಹ ವ್ಯವಸ್ಥೆಯಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಮಾಡಬೇಕಾಗಿದೆ ಸ್ನೇಹಿತರೆ. ಧನ್ಯವಾದ.